SMART NEWS KANNADA ವಾಹಿನಿಯ ಎಲ್ಲ ವೀಕ್ಷಕರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇಂದು 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಹರಪನಹಳ್ಳಿಯ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಒಂದು ಧ್ವಜಾರೋಹಣವನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ಡಾಕ್ಟರ್ ಚೇತನ್ ಬಣಕಾರ್ ಅವರು ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಮಕ್ಕಳು ಮತ್ತು ಪೋಷಕರು ಮತ್ತು ಊರಿನ ಪ್ರಮುಖರು ಉಪಸ್ಥಿತರಿದ್ದರು. ವರದಿ MD Farooq, SMART NEWS KANNADA, Harapanahalli.
ರಾಷ್ಟ್ರಗೀತೆ ಶುರು.
ಈ ಒಂದು 79ನೇ ಸ್ವತಂತ್ರ ದಿನಾಚರಣೆಯ ಧ್ವಜಾರೋಹಣ ಮಾಡಿರ್ತಕ್ಕಂಥ
ಎಲ್ಲ ನನ್ನ ಸಹೋದರಿ ಮಿತ್ರರು ಹಾಗೂ SDMC ಅಧ್ಯಕ್ಷ ಮತ್ತು ಸದಸ್ಯರು ಬರಬೇಕಾಗಿತ್ತು. ಉಪಸ್ಥಿತಿಯಲ್ಲಿ ಸಹ ಅವರಿಗೆ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ತಿಳಿಸುತ್ತಾ, ಮುಂದೆ ನಡೆದಿರ್ತಕ್ಕಂಥ ಮಕ್ಕಳು ಇನ್ನೂ ಬರಬೇಕಾಗಿತ್ತು ನಮ್ಮ ನಿರೀಕ್ಷೆ ತಕ್ಕಂತೆ, ಆದರೂ ಬಂದಿಲ್ಲ. ನೋಡೋಣ, ನಾಳೆ ಅವರಿಗೆ ಸ್ವಾತಂತ್ರ್ಯ ನಾಳೆ ಸಿಗುತ್ತೆ ಅಂತ ಅನ್ಕೊಳ್ಳೋಣ. ಸೊ ಈ ಒಂದು ಸರ್ ಹೇಳಿದರು, ಮಕ್ಕಳು ಹೇಳಿದರು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ. 1947 ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿದ್ವಿ, ಬಟ್ ಇಲ್ಲಿವರೆಗೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾವಿನ್ನೂ ಸ್ವಾತಂತ್ರ್ಯ ಪಡ್ಕೊಳ್ತಾನೆ ಇದ್ದೀವಿ. ಸ್ವಾತಂತ್ರ್ಯ ಸಿಕ್ಕಿಲ್ಲ, ನಾವು ಸ್ವಾತಂತ್ರ್ಯ ಪಡ್ಕೊಂಡಿರೋದು. ಸ್ವಾತಂತ್ರ್ಯ ಯಾವತ್ತೂ ಸಿಗಕ್ಕೆ ಹೋಗಿಲ್ಲ. ಯಾಕಂದ್ರೆ ನಾವಾಗಿ ಹೋರಾಟ ಮಾಡಿ ಪಡೆದಿದ್ದರ ಫಲವಾಗಿ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ. ಯಾಕೆ ಈಗಲೂ ಸಿಕ್ಕಿಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈಗಲೂ ನಾವು ನೋಡ್ತಾ ಇದ್ದೀವಿ ಕೆಲವೊಂದು ಸಂಸ್ಥಾನಗಳು ಕೆಲವೊಂದು ಪ್ರದೇಶಕ್ಕೋಸ್ಕರ ಇನ್ನೂ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೂ ಇಲ್ಲಿವರೆಗಾದ್ರೂ ನಮಗೆ ಜಮ್ಮು ಕಾಶ್ಮೀರ ನಮ್ಮ POKಯಿಂದ ನಮ್ಮ ಕಡೆಗೆ ಪಡ್ಕೊಳಕ್ ಆಗ್ತಾ ಇಲ್ಲ ನಮಗೆ. ಕಾರಣ ಏನಂದ್ರೆ ನಮ್ಮಲ್ಲಿ ಹೊಂದಾಣಿಕೆ ಮತ್ತು ಒಗ್ಗಟ್ಟು ಇಲ್ಲದೆ ಇರ್ತಕ್ಕಂಥದ್ದು ಅಲ್ಲಿ ಕಾಣಿಸ್ತಾ ಇರ್ತದೆ, ಸರಿನಾ? ಕೆಲವೊಂದು ನಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದು ರಾಜ್ಯದ ಜನರು ಅದು ಪಾಕಿಸ್ತಾನದಲ್ಲಿ ಇರಬೇಕು ಅಂತ ಹೇಳ್ತಾರೆ, ಕೆಲವರು ಭಾರತದಲ್ಲಿ ಇರಬೇಕಂತ ಹೇಳ್ತಾರೆ. ಅಂದರೆ ನಮ್ಮಲ್ಲಿ ಗೊಂದಲ ಇರೋದ್ರಿಂದ ಆ ರೀತಿ ಆಗ್ತಕ್ಕಂಥದ್ದು. ಇನ್ನು ಎರಡನೇದು ಹೇಳೋದಾದರೆ, ಸ್ವಾತಂತ್ರ್ಯ ನಮಗಿನ್ನೂ ದೊರೆತಿಲ್ಲ. ಯಾಕಂದ್ರೆ ಈಗಲೂ ಪ್ರಧಾನಮಂತ್ರಿಗಳು ಏನಾದರೂ ಕೆಂಪು ಕೋಟೆಯಲ್ಲಿ ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ, ಗಾಜಿನ ಒಳಗಡೆ ನಿಂತ್ಕೊಂಡು, ಅಂದರೆ ಬುಲೆಟ್ ಪ್ರೂಫ್ ಇಟ್ಕೊಂಡು ನಮ್ಮ ದೇಶದಲ್ಲಿ ನಮ್ಮ ದೇಶದ ಜನರನ್ನು ಉದ್ದೇಶಿಸಿ ಭಾಷಣ ಮಾಡೋಕ್ಕಂದ್ರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಎಲ್ಲಿ ಸಿಕ್ಕಿದೆ ಸ್ವಾತಂತ್ರ್ಯ? ಹಂಗಾದ್ರೆ ಸಿಕ್ಕಿದೆಯಾ? ಇಲ್ಲ ತಾನೇ? ಹಂಗಾಗಿ ಸ್ವಾತಂತ್ರ್ಯವನ್ನ ನಾನು 47ಕ್ಕೆ ಮಾತ್ರ ಸಿಕ್ಕತ್ತಂತ ಅಲ್ಲ, ನಾವು ಹುಟ್ಟಿದಾಗಲಿಂದ ಕೊನೆಯವರೆಗೂ ನಾವೇನು ಪಡ್ಕೊತ ಹೋಗ್ತಾ ಇದೀವಲ್ಲ, ಅದೆಲ್ಲ ಸ್ವಾತಂತ್ರ್ಯನೇ. ಎಲ್ಲೆಲ್ಲಿ ಸಿಗಲ್ಲ ಅದು ನಾವು ಪಡ್ಕೊಳ್ತಾ ಹೋಗ್ಬೇಕು. ಪಡ್ಕೊಳ್ದಲ್ಲೇ ಯಾವುದು ನಮಗೆ ಸಿಗೋದಿಲ್ಲ. ಸಿಕ್ಕ ಮೇಲೆ ಅದನ್ನು ನಾವು ಅನುಭವಿಸ್ಬೇಕು. ಅದು ಸ್ವಾತಂತ್ರ್ಯ ಅಂತಕ್ಕದ್ದು ನನ್ನ ಇದರಲ್ಲಿ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತು ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಸಿರ್ತಕ್ಕಂಥ ನಮ್ಮೆಲ್ಲ ಶಿಕ್ಷಕರೊಂದಕ್ಕೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
आदरणीय मुख्य अध्यापक, गौरवपूर्वक मुख्य गुरुजी और मेरे प्यारे शिक्षकगण, आप सबको 19वीं स्वतंत्र दिवस की हार्दिक शुभकामनाएं देती हूँ। हमारे हिंदुस्तान को पूरे देश में सोने की चिड़िया का घर कहा जाता था, क्योंकि यहाँ पर सोना, चांदी, हीरे, जवाहरात, मोती को खुलेआम बेचा और खरीदा जाता था। इस दौलत पर मुगल, तुगलक और आदिल शाही सल्तनतों जैसे सल्तनों की नज़र पड़ी और इन लोगों ने हमारे हिंदुस्तान के लोगों की कमज़ोरी देखकर हमें लूट कर ले गए। और इससे भी ज़्यादा कीमती चीज़ें जैसे सांभर पदार्थ, दालचीनी, लौंग, काली मिर्च, अन्य पदार्थ पूरे देश में हिंदुस्तान में अच्छे गुण के उगाए जाते थे। इस पर अंग्रेज़ों की नज़र पड़ी। उन लोगों ने भी हमारे हिंदुस्तान लोगों की कमज़ोरी देखकर हमको लूट कर ले गए। इसका सांभर इन पदार्थों का व्यापार करने के लिए अंग्रेज़ हिंदुस्तान आकर 1847 को ईस्ट इंडिया कंपनी को स्थापित किया। हम हिंदुस्तानियाँ तकरीबन 110 साल तक उनकी गुलामी की। इसके बाद पहली बार मंगल पांडे ने जंग का आगाज़ किया। उसके बाद भगत सिंह के इनकलाब जिंदाबाद नारे के साथ और नेताजी सुभाष चंद्र बोस के खून दो आज़ादी पाओ के नारे के साथ अनेक अनेक लोगों ने हमारे हिंदुस्तान को आज़ादी दिलाने।